ಬೆಂಗಳೂರು ಜುಲೈ 29, 2025. ಬಟ್ಟೆಗಳ ಮಹೋತ್ಸವ ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ ಆಯೋಜಿಸಿರುವ 30ನೇ ಸಿಗಾಫೇರ್ B2B garments expo ಅರಮನೆ ಮೈದಾನದ ಪ್ರಿನ್ಸೆಸ್ ಶ್ರೈನ್ನಲ್ಲಿ ಭವ್ಯವಾಗಿ ಆರಂಭವಾಗಿದೆ. ಈ ಮಹತ್ವದ ಮೇಳಕ್ಕೆ ಎಫ್‌ಕೆಸಿಸಿಐ ಅಧ್ಯಕ್ಷರಾದ ಎಂ.ಜಿ. ಬಾಲಕೃಷ್ಣ, ನಿರ್ದೇಶಕ ರಾಜ್ ಪುರೋಹಿತ್, ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಅನುರಾಗ್ ಸಿಂಗ್ಲಾ, ಉಪಾಧ್ಯಕ್ಷ ನರೇಶ್ ಲಖನ್ಪಾಲ್, ಕಾರ್ಯದರ್ಶಿ ರಾಜೇಶ್ ಚಾವತ್, ಖಜಾಂಚಿ ತೇಜಸ್ ಮೆಹ್ತಾ, ನಿರ್ದೇಶಕರು ಗೋವಿಂದ ಮುಂದ್ರ ಮತ್ತು ರಾಜ್ ಟೆಕಡಿಪಾಲ್ ದೀಪ ಬೆಳಗಿಸಿ ಉದ್ಘಾಟಿಸಿದರು. 100ಕ್ಕಿಂತ ಹೆಚ್ಚು ಮಳಿಗೆಗಳು, ಭಾರತದ ವಿವಿಧ ರಾಜ್ಯಗಳಿಂದ ಬಂದ ಹೆಸರಾಂತ ಬ್ರ್ಯಾಂಡ್ಗಳು ತಮ್ಮ ಹೊಸ ಶೈಲಿಯ ಸಿದ್ಧ ಉಡುಪುಗಳನ್ನು ಪ್ರದರ್ಶಿಸುತ್ತಿವೆ. ಹೋಲ್ಸೇಲ್ ವ್ಯಾಪಾರಿಗಳು, ರಿಟೇಲ್ ಮಾರಾಟಗಾರರು ಹಾಗೂ ಫ್ಯಾಷನ್ ಉದ್ಯಮಕ್ಕೆ ಇದು ಸುವರ್ಣಾವಕಾಶ. ಎಫ್‌ಕೆಸಿಸಿಐ ಅಧ್ಯಕ್ಷ ಎಂ.ಜಿ. ಬಾಲಕೃಷ್ಣ ಅವರು, ರಾಜ್ಯದ ಗಾರ್ಮೆಂಟ್ಸ್ ಉದ್ಯಮ ವೇಗವಾಗಿ ಬೆಳೆದು ವಿದೇಶಗಳಿಗೆ ರಫ್ತು ಹೆಚ್ಚಾಗುತ್ತಿದೆ. ಸರ್ಕಾರದ ಸಹಕಾರದೊಂದಿಗೆ ಗರಿಷ್ಠ ತೆರಿಗೆ ಸಂಗ್ರಹಕ್ಕೆ ಸಹಾಯವಾಗುತ್ತಿದೆ ಎಂದು ತಿಳಿಸಿದರು. ಇಂದು ಕರ್ನಾಟಕದ ಸಿದ್ಧ ಉಡುಪುಗಳು ವಿಶ್ವದ ಅನೇಕ ದೇಶಗಳಿಗೆ ರಫ್ತು ಆಗುತ್ತಿದೆ. ಈ ಉದ್ಯಮದಲ್ಲಿ ಮಹಿಳೆಯರಿಗೆ ಉದ್ಯೋಗದ ಅವಕಾಶ ಹೆಚ್ಚಾಗಿದೆ. ಭವಿಷ್ಯದಲ್ಲಿ ಇದೊಂದು ಪ್ರಮುಖ ಉದ್ಯಮವಾಗಲಿದೆ. ಇಲ್ಲಿ ನೇರ ಫ್ಯಾಷನ್ ಶೋ ಕೂಡ ಏರ್ಪಡಿಸಿದ್ದು, ಹೊಸ ಶೈಲಿಯ ಬಟ್ಟೆಗಳು ಪ್ರದರ್ಶನೆಯಲ್ಲಿವೆ. ಸಾವಿರಾರು ವ್ಯಾಪಾರಿಗಳು, ಮಾರಾಟಗಾರರು ಭಾಗವಹಿಸಿ ಖರೀದಿಗೆ ಮುಂದಾಗುತ್ತಿದ್ದಾರೆ. ಈ ಸಿಗಾಫೇರ್ 2025 ಕೇವಲ ಪ್ರದರ್ಶನವಲ್ಲ, It is a ಹೊಸ ಫ್ಯಾಷನ್ ಯುಗದ ಪ್ರಾರಂಭ. ಸಮಸ್ತ ಖರೀದಿದಾರರು, ವ್ಯಾಪಾರಿಗಳು, ಗಾರ್ಮೆಂಟ್ ಪ್ರಿಯರೇ, ಇದು ನಿಮ್ಮ ಉತ್ಸವ. ಸ್ವಾಗತ. ಸಿಗಾಫೇರ್ 2025ನಲ್ಲಿ ಪ್ರತಿಯೊಂದು ಮಳಿಗೆಯೂ ಒಂದು ಕತೆ ಹೇಳುತ್ತದೆ: ಬಟ್ಟೆಗಳ, ಫ್ಯಾಷನ್ನ ಮತ್ತು ಭವಿಷ್ಯದ ಕತೆ. ಏತ್ನಿಕ್ ವೇರ್ನಿಂದ ಕಾರ್ಪೊರೇಟ್ ಡ್ರೆಸ್ವರೆಗೆ, ಮಕ್ಕಳ ಉಡುಪುಗಳಿಂದ ಲಕ್ಸುರಿ ಲೈಫ್ ಸ್ಟೈಲ್ ವಸ್ತ್ರಗಳವರೆಗೆ ಇಲ್ಲಿ ಭಾರತೀಯ ಗಾರ್ಮೆಂಟ್ ಕನಸು ರೂಪುಗೊಳ್ಳುತ್ತಿದೆ. ಇದು ಕೇವಲ ಮಾರಾಟ ಮೇಳವಲ್ಲ, ವ್ಯಾಪಾರ ಸಂಬಂಧಗಳ ವೇದಿಕೆ. ವ್ಯಾಪಾರಿಗಳು ತಯಾರಕರೊಂದಿಗೆ ಸಂಪರ್ಕ ಸಾಧಿಸುತ್ತಿದ್ದಾರೆ. ಡಿಸೈನರ್ಗಳು ಬ್ರ್ಯಾಂಡ್ಗಳೊಂದಿಗೆ ಕೈಜೋಡಿಸುತ್ತಿದ್ದಾರೆ. 30 ವರ್ಷಗಳ ಪಾರದರ್ಶಕ ಸೇವೆಯೊಂದಿಗೆ ಸೌತ್ ಇಂಡಿಯಾ ಗಾರ್ಮೆಂಟ್ ಅಸೋಸಿಯೇಷನ್ ಸಾವಿರಾರು ಉದ್ಯಮಿಗಳಿಗೆ ಶಕ್ತಿ ನೀಡಿದೆ. ಈ 30ನೇ ಸಿಗಾಫೇರ್ ಇದನ್ನು ಮತ್ತೊಮ್ಮೆ ಸಾಬೀತುಪಡಿಸುತ್ತದೆ. ಬೆಂಗಳೂರು ಗಾರ್ಮೆಂಟ್ ನಗರ್ ಮಾತ್ರವಲ್ಲ, ಇದು ಫ್ಯಾಷನ್ ನಗರವೂ ಹೌದು. ಖರೀದಿದಾರರು, ಬ್ರ್ಯಾಂಡ್ಗಳು, ಡಿಸೈನರ್ಗಳು ಮತ್ತು ಸ್ಟೈಲ್ ಚೇಂಜ್ ಮಾಡುವವರು, ನಿಮ್ಮ ಮುಂದಿನ ಹೆಜ್ಜೆ ಇಲ್ಲಿಂದ ಆರಂಭವಾಗುತ್ತದೆ.
ಓಕೆ, ಎಲ್ಲರಿಗೂ ನಮಸ್ಕಾರ. ಈ ದಿವಸ 30ನೇ ಬಾರಿ, ಅಂದರೆ 30 ವರ್ಷದ ಇಂದ ಆಚರಿಸ್ತಿರುವಂತಹ ಸೌತ್ ಇಂಡಿಯಾ ಗಾರ್ಮೆಂಟ್ ಅಸೋಸಿಯೇಷನ್ನ ಈ ಒಂದು ಎಕ್ಸ್ಪೋ, ಸುಮಾರು 100 ಸ್ಟಾಲ್ಗಳನ್ನು ಉಳ್ಳುವಂತಹ ಈ ಎಕ್ಸ್ಪೋ ರಾಜ್ಯದ ಮತ್ತು ರಾಷ್ಟ್ರದ ಎಲ್ಲ ಕಡೆಯಿಂದ ಈ ಎಕ್ಸ್ಪೋಲ್ಲಿ ಭಾಗವಹಿಸ್ತಿದ್ದಾರೆ. ಮೊದಲಿಗೆ ಈ ಸೌತ್ ಇಂಡಿಯಾ ಗಾರ್ಮೆಂಟ್ ಅಸೋಸಿಯೇಷನ್ನ ಅಧ್ಯಕ್ಷರು ಮತ್ತು ಎಲ್ಲ ಪಾಲುದಾರರಿಗೆ ನಾನು ಅಭಿನಂದಿಸ್ತೀನಿ. ಯಾಕೆಂದರೆ ಇಂತಹ ಒಂದು ಎಕ್ಸ್ಪೋ ಅದರಲ್ಲೂ ಸಹ ಬೆಂಗಳೂರಿಗೆ ಬೇಕಾಗಿರುವಂಥದ್ದು. ಇವತ್ತಿನ ದಿವಸ ಗಾರ್ಮೆಂಟ್ ಇಂಡಸ್ಟ್ರಿ ಹೆಚ್ಚು ಬೆಳೀತಿರುವಂತಹ ಒಂದು ಇಂಡಸ್ಟ್ರಿ, ಹೆಚ್ಚು ನೌಕರಿಗಳನ್ನ ಅಂದರೆ ಎಂಪ್ಲಾಯೀಸ್ ಜನ್ರೇಷನ್ ಜನ ಆಗ್ತಾ ಇರುವಂಥ ಒಂದು ನೌಕರಿ. ಈ ಉದ್ಯಮದಲ್ಲಿ ಇಂತಹ ಒಂದು ಪ್ಲ್ಯಾಟ್ಫಾರ್ಮ್ ಅಂದರೆ ಮಾರುವವರಿಗೆ, ಡಿಸೈನ್ ಮಾಡುವವರಿಗೆ, ಕೊಳ್ಳುವವರಿಗೆ ಎಲ್ಲರಿಗೂ ಆಗುವಂತಹ ಒಂದು ಈ ಒಂದು ಎಕ್ಸ್ಪೋ, ಇಂತಹ ಎಕ್ಸ್ಪೋ ಬಹುಶಃ ಬೆಂಗಳೂರಿಗೆ ಆಗಾಗ್ಗೆ ನಡೀತಾ ಇರಬೇಕು. ಇದನ್ನು ನಡೆಸ್ತಾ ಇರುವಂತಹ ಸೌತ್ ಇಂಡಿಯಾ ಗಾರ್ಮೆಂಟ್ ಅಸೋಸಿಯೇಷನ್ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳುತ್ತಾ, ಹೆಚ್ಚು ಹೆಚ್ಚು ಜನರು ಬರಲಿ, ಹೆಚ್ಚು ಹೆಚ್ಚು ವ್ಯಾಪಾರಗಳಾಗಲಿ, ಈ ಉದ್ಯಮ ಇನ್ನೂ ಹೆಚ್ಚು ಮಟ್ಟಕ್ಕೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳ್ತಾ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ.
ಸರ್, ಇದು FKCC ಈ ಉದ್ಯಮಕ್ಕೆ ಯಾವ ರೀತಿ ಸಹಕಾರ?
FKCC ಎಲ್ಲ ಉದ್ಯಮಗಳಿಗೂ ಸಹಕಾರ ಕೊಡುತ್ತೆ. ಅದರಲ್ಲೂ ಸಹ ಈಗ ಗಾರ್ಮೆಂಟ್ ಇಂಡಸ್ಟ್ರಿ ಈಗ ಹೆಚ್ಚು ಬೆಳೀತಾ ಇರುವಂಥ ಇಂಡಸ್ಟ್ರಿ, ಎಕ್ಸ್ಪೋರ್ಟ್ ಆಗುವಂಥ ಇಂಡಸ್ಟ್ರಿ. ಈಗಾಗಲೇ ತಮಗೆಲ್ಲ ತಿಳಿದಿರುವಂತಹ ಈಗ UKಯಲ್ಲಿ ಒಪ್ಪಂದ ಇದ್ರಲ್ಲಿ ಕೊಟ್ಟಿರೋದ್ರಿಂದ ಈ ಒಂದು ಇಂಡಸ್ಟ್ರಿಗೆ ಭಾಳಷ್ಟು ಬೆಳವಣಿಗೆ ಇದೆ, ಭಾಳಷ್ಟು ಉತ್ತಮವಾದಂಥ ವ್ಯಾಪಾರಗಳು ಆಗುತ್ತೆ ಅಂತ.
ಮತ್ತೆ ಸಾಕಷ್ಟು ಸಂಕಷ್ಟದಲ್ಲಿದ್ದಾರೆ ಗಾರ್ಮೆಂಟ್ಸ್ ಉದ್ಯಮದಲ್ಲಿ. ಸರ್ಕಾರ, ಕೇಂದ್ರ ಸರ್ಕಾರ ಯಾವ ರೀತಿ ಸಹಕಾರನ ಕೊಡ್ತಾ ಇದೆ?
ಅಲ್ಲ, ಕೇಂದ್ರ ಸರ್ಕಾರ ಸಹಕಾರ ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಯಾಕೆಂದರೆ ಯಾವುದೇ ಸರ್ಕಾರಕ್ಕಾಗಲಿ ಎಕ್ಸ್ಪೋರ್ಟ್ ಆಗ್ತಾ ಇದೆ ಅಂದ್ರೆ ರೆವಿನ್ಯೂ ಜನ್ರೇಷನ್, ಮತ್ತು ಈ ಒಂದು ಇಂಡಸ್ಟ್ರಿ ಎಂಪ್ಲಾಯ್ಮೆಂಟ್ ಜನ್ರೇಷನ್, ಸಾಕಷ್ಟು ಜನರಿಗೆ ಎಂಪ್ಲಾಯ್ಮೆಂಟ್ ಸಿಗುತ್ತೆ. ಅಂದರೆ ಮನೆಯಲ್ಲಿರುವಂಥ ಹೆಣ್ಮಕ್ಳಿಗೆ ಸಿಗುವಂತಹ ಒಂದು ಉದ್ಯಮ. ಸೊ ಅದರಿಂದ ಖಂಡಿತ ರಾಜ್ಯ ಮೂಲೆ ಮೂಲೆಯಲ್ಲೂ ಅಂದರೆ.
ಹಾಗೆ ಎಲ್ಲರಿಗೂ ನಾನು 30ನೇ ಸಿಗಾ ಫೇರ್ಗೆ welcome ಮಾಡ್ತಾ ಇದ್ದೀನಿ. ಈ ಫೇರನ್ನು 3 ದಿವಸ ಕಾಲ ಬೆಂಗಳೂರು ಅರಮನೆ ನಡೀತಾ ಇದೆ, ಇವತ್ತು, ನಾಳೆ, ನಾಡಿದ್ದು. ಸೊ ಇದು ಟೋಟಲಿ ಒಂದು B2B platform ಆಗಿರುತ್ತೆ. ನಾನು ರಿಕ್ವೆಸ್ಟ್ ಮಾಡೋದಂದರೆ ಎಲ್ಲ ರೀಟೇಲ್ ವ್ಯಾಪಾರಿಗಳಲ್ಲಿ ಅಥವಾ ಆನ್ಲೈನ್ ಸೇಲ್ಸ್ ಅವರು, ರೀಟೇಲಿಂಗ್ ಮಾರ್ಕೆಟ್ನವರು, ಏಜೆನ್ಸಿಯವರು ಎಲ್ಲ ಬಂದು ಒಂದು ಭೇಟಿ ಕೊಡಿ ಇಲ್ಲಿ. ಇಲ್ಲಿಗೆ ಅಪ್ಕಮಿಂಗ್ ಸೀಸನ್ಸ್ಗೆ ತುಂಬ ವೆರೈಟೀಸ್ ಇದೆ, ಚಾಯ್ಸ್ ಸಿಗುತ್ತೆ ಮತ್ತು ಫ್ಯಾಷನ್ ಏನಂತ ಗೊತ್ತಾಗುತ್ತೆ. ಫ್ಯಾಷನ್ನು ಬೆಳೆಯೋದೇ ಒಂದು ನಮ್ಮ ಇಂಡಸ್ಟ್ರಿಯಿಂದ. ಸೊ ಇಲ್ಲಿ ಬಂದರೆ ಎಲ್ಲ ಥರ ಅನುಕೂಲತೆ ಸಿಗುತ್ತೆ ಮತ್ತು ಒಂದು ಪ್ರಾಡಕ್ಟ್ ನೋಡ್ಬೋದು. ತಮ್ಮ ತಮ್ಮ ರೀಟೇಲ್ ಕೌಂಟರ್ಸ್ಗೆ ಅವರು ಔಟ್ಸೋರ್ಸಿಂಗ್ ಮಾಡ್ಕೊಬೋದು. ಸೊ ಇದ್ರ ಬಗ್ಗೆ ಎಲ್ಲ ಹೆಚ್ಚಿಗೆ ನಾವು ಬಾಲಕೃಷ್ಣ ಅವರು ಆಲ್ರೆಡಿ ಹೇಳಿದ್ದಾರೆ, FKC president ಅವರು. ಅಷ್ಟೇ ಹೇಳೋದು.
ಇದು ನಾವು ಗಾರ್ಮೆಂಟ್ ಫೇರ್ ಮಾಡದೇ ಇರೋದು ಪ್ಯಾಲೇಸ್ ಗ್ರೌಂಡಲ್ಲಿ. 3 ದಿನದು ಫೇರ್, 29, 30, 31. ಈ ಫೇರಿಂದ ನಮಗೆ ಏನಾಗುತ್ತೆ ಅಂತ ನಾವು ಬ್ರಿಡ್ಜ್ ಥರ ಕೆಲಸ ಮಾಡ್ತಾ ಇದ್ದೀವಿ ಮ್ಯಾನುಫ್ಯಾಕ್ಚರರ್ಸ್ ಮತ್ತು ರಿಟೇಲರ್ಸ್. ರಿಟೇಲರ್ಸ್ಗೆ ಸೋರ್ಸಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ, ಎಲ್ಲ ಒಂದು ಕಡೆ ಸಿಗುತ್ತೆ. ಮ್ಯಾನುಫ್ಯಾಕ್ಚರರ್ಸ್ಗೆ ಒಂದು ಮಾರ್ಕೆಟ್ ಸಿಗುತ್ತೆ. ಎಲ್ಲ ರಿಟೇಲರ್ಸ್ ಇಲ್ಲೇ ಬಂದು ಆರ್ಡರ್ ಕೊಟ್ಟರೆ ಅವ್ರಿಗೆ ಒಂದು ಬಿಸ್ನೆಸ್ ಸಿಗುತ್ತೆ. So it is a platform for retailers and manufacturers to improve their business.